ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಮ್ಮ ಮನೆಗಳಲ್ಲಿ ಸಿಗುವ ಅತ್ಯಂತ ಉಪಯುಕ್ತವಾದ ಕರಿಬೇವು ಅಂದರೆ ಕರ್ರಿ ಲೀವ್ಸ್ ಮೂಲಿಕೆಯ ಆಯುರ್ವೇದ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರಿಬೇವು ಕೇವಲ ಅಡುಗೆಗೆ ರುಚಿ ನೀಡುವುದಲ್ಲ, ಇದು ದೇಹದ ಆರೋಗ್ಯ ಕಾಪಾಡುವ ಒಂದು ಅಮೂಲ್ಯ ಔಷಧಿಯಾಗಿದೆ. ಈ ವಿಡಿಯೋದಲ್ಲಿ ತಿಳಿಯಿರಿ, ಕರಿಬೇವು ಕೂದಲು ಬೆಳವಣಿಗೆಗೆ ಹೇಗೆ ಸಹಾಯ ಮಾಡುತ್ತದೆ, ಮಧುಮೇಹ ಮತ್ತು ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಇದರ ಉಪಯೋಗ, ಜೀರ್ಣಕ್ರಿಯೆ, ಚರ್ಮ ಮತ್ತು ಹೃದಯ ಆರೋಗ್ಯಕ್ಕೆ ಇದರ ಪ್ರಯೋಜನಗಳು.
ಕರಿಬೇವು ಮೂಲಿಕೆಯ ಆಯುರ್ವೇದ ಪ್ರಯೋಜನಗಳು. ಎಲ್ಲರಿಗೂ ನಮಸ್ಕಾರ. ಕರಿಬೇವು ನಮ್ಮ ಅಡುಗೆಗೆ ಸುವಾಸನೆ ಮತ್ತು ರುಚಿ ನೀಡುವ ಒಂದು ಪ್ರಮುಖ ಮೂಲಿಕೆ. ಆದರೆ ಇದು ಕೇವಲ ಅಡುಗೆಯ ಭಾಗವಲ್ಲ, ಆಯುರ್ವೇದದಲ್ಲಿ ಇದನ್ನು ಔಷಧಿಯಾಗಿ ಪರಿಗಣಿಸಲಾಗಿದೆ. ಇದೀಗ ಕರಿಬೇವು ಮೂಲಿಕೆಯ ಪ್ರಮುಖ ಆಯುರ್ವೇದ ಪ್ರಯೋಜನಗಳು. ಒಂದು, ಜೀರ್ಣಕ್ರಿಯೆ ಸುಧಾರಣೆ. ಕರಿಬೇವು ಹೊಟ್ಟೆಯ ಗಾಳಿ, ಅಜೀರ್ಣ, ಹೊಟ್ಟೆ ನೋವು, ವಾಂತಿ ಮುಂತಾದ ಸಮಸ್ಯೆಗಳಿಗೆ ಉತ್ತಮ. ಇದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಎರಡು, ಕೂದಲು ಬೆಳವಣಿಗೆಗೆ ಸಹಾಯಕ. ಕರಿಬೇವು ಎಲೆ ಮತ್ತು ಎಣ್ಣೆ ಕೂದಲು ಬೀಳುವುದನ್ನು ತಡೆದು ಹೊಸ ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ಇದು ತಲೆ ಚರ್ಮಕ್ಕೆ ಪೋಷಣೆ ನೀಡುತ್ತದೆ. ಮೂರು, ಕೊಲೆಸ್ಟ್ರಾಲ್ ನಿಯಂತ್ರಣ. ಕರಿಬೇವು ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಎಲ್ಡಿಎಲ್ ಪ್ರಮಾಣವನ್ನು ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ನಾಲ್ಕು, ರಕ್ತದಲ್ಲಿನ ಶರ್ಕರ ನಿಯಂತ್ರಣ. ಕರಿಬೇವು ಮಧುಮೇಹಿಗಳಿಗೆ ಉಪಯುಕ್ತ. ಇದು ರಕ್ತದ ಸಕ್ಕರೆ ಮಟ್ಟವನ್ನು ಸಮತೋಲನಗೊಳಿಸುತ್ತದೆ. ಐದು, ಚರ್ಮದ ಆರೈಕೆ. ಕರಿಬೇವು ಚರ್ಮದ ಮೇಲೆ ಮೂಡೋ ಮೊಡವೆ, ದಬ್ಬು, ಚರ್ಮದ ಉರಿ ಮುಂತಾದ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಚರ್ಮಕ್ಕೆ ಹೊಳಪು ನೀಡುತ್ತದೆ. ಆರು, ಆಂಟಿ ಆಕ್ಸಿಡೆಂಟ್ ಗುಣಗಳು. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ದೇಹದ ವಿಷಕಾರಕಗಳನ್ನು ಹೊರಹಾಕಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಏಳು, ಮೂಳೆಗಳಿಗೆ ಬಲ. ಕರಿಬೇವು ಕಬ್ಬಿಣ, ಕ್ಯಾಲ್ಸಿಯಂ, ಫಾಸ್ಫರಸ್ ಮುಂತಾದ ಖನಿಜಗಳನ್ನು ಒಳಗೊಂಡಿದೆ. ಇವು ಮೂಳೆ ಮತ್ತು ಹಲ್ಲುಗಳಿಗೆ ಬಲ ನೀಡುತ್ತವೆ. ಬಳಕೆ ವಿಧಾನಗಳು. ಕರಿಬೇವು ಚಹಾ ರೂಪದಲ್ಲಿ ಸೇವನೆ. ಕರಿಬೇವು ಎಣ್ಣೆ ತಲೆ ಮೇಲೆ ಹಚ್ಚುವುದು. ತಾಜಾ ಎಲೆಗಳನ್ನು ಆಹಾರದಲ್ಲಿ ಬಳಸುವುದು. ಪುಡಿ ಮಾಡಿ ಮಜ್ಜಿಗೆ ಅಥವಾ ಹಾಲಿನೊಂದಿಗೆ ಸೇವನೆ. ಬಾಲ್ಯದಿಂದ ವಯೋವೃದ್ಧರವರೆಗೆ ಎಲ್ಲರಿಗೂ ಉಪಯುಕ್ತವಾದ ಈ ಮೂಲಿಕೆ ನಮ್ಮ ಮನೆಗಳಲ್ಲಿ ನಿತ್ಯ ಇರಬೇಕಾದ ಒಂದು ಪ್ರಾಕೃತಿಕ ಔಷಧಿ. ಎಲ್ಲರಿಗೂ ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆಯುರ್ವೇದದ ಪ್ರಾಕೃತಿಕ ರಹಸ್ಯಗಳನ್ನು ತಿಳಿದು ಆರೋಗ್ಯಕರ ಜೀವನ ಸಾಗಿಸೋಣ.